ಇವಾಗ ಆಲ್ರೆಡಿ ಕೋಟಿ ಕೋಟಿ ಸಾಲ ಇದೆ ಸರ್, 2.25 ಕೋಟಿವರೆಗೂ ಇದೆ ಸರ್.
ಈಗ ನಿಮಗೆ ಅಂತ ಒಂದು ಸಪ್ರೇಟ್ ಮನೆ ಇದೆಯಾ?
ಇಲ್ಲ, ಸಪ್ರೇಟ್ ಮನೆ ಇಲ್ಲ ಸರ್.
ಈ ಆಶ್ರಮದಲ್ಲಿ ನೀವು ಇರೋದು?
ಹೌದು. ಇವತ್ತೇನಾಗ್ತಿದೆ ಅಂದ್ರೆ, ಆಶ್ರಮ ಅಂದ್ರೆ ತಪ್ಪು ತಿಳ್ಕೊಂಬೇಡಿ, ಒಳ್ಳೆ ಅಭಿಪ್ರಾಯ ಬರ್ತಾ ಇಲ್ಲ. ಎಲ್ರೂ ಅದೇ ರೀತಿ ಯೋಚನೆ ಮಾಡಿಬಿಟ್ರೆ ಸೇವೆ ಅನ್ನೋದು ಇವತ್ತು ನೊಂದಂಥವ್ರಿಗೆ ಆ ರೀತಿ ಎಲ್ಲ ಯಾರು ಮಾಡಕ್ ಬರ್ತಾರೆ? ಆಶ್ರಮ ಮಾಡಬೇಕು ಅನ್ನೋದು ಖಂಡಿತ ನನಗೇನು ಐಡಿಯಾನೇ ಇಲ್ಲ. ಕೆಟ್ಟದ್ದು ಏನು ಮಾತಾಡ್ತಾರೋ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತದೋ ಅದನ್ನೇ ನಾನು ಮಾಡ್ಕೊಂಡ್ ಬಂದಿರೋದಕ್ಕೆ ದೇವ್ರು ಇಲ್ಲಿವರೆಗೂ ಕರ್ಕೊಂಡ್ ಬಂದಿರೋದು ಅಂತ ಅನ್ಕೊಂತೀನಿ. ಅದು ಬಿಟ್ರೆ ಯಾರ ಮುಂದೆನೋ ತೋರ್ಸ್ಕೊಳ್ಳೋದು, ನಗ್ತಾ ಇರ್ತೀವಿ. ಆ ನಗು ಹಿಂದೆ ಏನು ಕಷ್ಟ ಇದೆ, ಏನು ನೋವಿದೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ.
ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ.
ವೀಕ್ಷಕರೇ ನಮಸ್ಕಾರ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋಗೆ ಸ್ವಾಗತ.
ರೂಮ್ ಸ್ಟ್ರೈಟ್ ನೋಡು.
ಇವತ್ತು ಬಹಳ ಒಂದು ಪವಿತ್ರವಾದ ಜಾಗದಲ್ಲಿದ್ದೀನಿ. ಎಂದಿನಂತೆ ಈ ಪ್ರಯಾಣದಲ್ಲಿ ನಾನು ಈ ಸಮಾಜದಲ್ಲಿ ಒಂದು ಬಹಳ ಸದುದ್ದೇಶ ಇಟ್ಟುಕೊಂಡು ಸೇವೆ ಮಾಡ್ತಾ ಇರ್ತಕ್ಕಂಥವರನ್ನು ಮಾತಾಡಿಸ್ಬೇಕು, ಅವರ ಬದುಕನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ಬೇಕು ಅಂತ.
ಫಸ್ಟ್ ಈ ಮೂಲೆಗೆ ಹಾಕ್ಬಿಡೋಣ. ಆ ಮೂಲೆಗೆ ಫಸ್ಟ್ ಒಂದು ಬಾಂಡ್ಲಿ
ಸೊ ನೀವೆಲ್ಲರೂ ಕೇಳಿದ್ದೀರಿ ಜನಧ್ವನಿ ಆಶ್ರಮ.
ಎಮ್ ಸ್ಯಾಂಡ್ ಇದಕ್ಕೆ ಫಸ್ಟ್ ಖಾಲಿ ಆಗೋಯ್ತಲ್ಲ
ಇವತ್ತು ನಾವು ಆ ಜನಧ್ವನಿ ಆಶ್ರಮದಲ್ಲಿದ್ದೀವಿ. ಅಲ್ಲಿರುವಂತಹ ದೇವರ ಮಕ್ಕಳು, ಅಲ್ಲಿರ್ತಕ್ಕಂತಹ ಅಜ್ಜಿ ತಾತ ಅಥವಾ ಯಾರು ಈ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದಾರೆ ಮತ್ತು ಇದಕ್ಕೆಲ್ಲ ಅದ್ಭುತವಾಗಿ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿರ್ತಕ್ಕಂತಹ ಮಹೇಶ್ ಅವರ ಬದುಕನ್ನು ನಿಮಗೆ ನಾನು ತಿಳಿಸ್ಕೊಡ್ಬೇಕು ಅಂತ. ಹಾಗಾಗಿ ನಮಗನ್ಸುತ್ತೆ ನಮಗೆಲ್ಲ ಅವರ ಸ್ಫೂರ್ತಿ ಆಗಬೇಕು. ಹಾಗಾಗಿ ಬನ್ನಿ, ಆ ಆಶ್ರಮವನ್ನು ಒಂದು ರೌಂಡು ಸುತ್ತೋಣ. ಮಹೇಶ್ ಅವರನ್ನು, ಅವರ ಬದುಕು ಯಾಕೆ ಈ ನಿರ್ಧಾರ ಅಥವಾ ಯಾಕೆ ಇಂಥದ್ದೊಂದು ಕೆಲಸ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತು ಅಂತ ನಾನು ಹೇಳೋದು. ಇಂಥ ಆಶ್ರಮಗಳು ಅಂತ ಅಂದಾಗ ನಾನು ತುಂಬ ಅವಲೋಕಿಸಿಯೇ ನಾನು ಅಲ್ಲಿಗೆ ಹೋಗಿರ್ತೀನಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ ಆಶ್ರಮದ ವಿವರ ಇರುತ್ತೆ. ನೀವು ಅವ್ರಿಗೇನಾದರೂ ಉಪಕಾರ ಮಾಡ್ಬೋದು ಅಂದರೆ ಅಥವಾ ಆಶ್ರಮಕ್ಕೆ ಭೇಟಿ ಕೊಡ್ಬೋದು ಅಂದರೆ ದಯವಿಟ್ಟು ಆಶ್ರಮಕ್ಕೆ ಭೇಟಿ ಕೊಡಿ. ಬನ್ನಿ, ಆಶ್ರಮದ ಒಳಗಡೆ ಹೋಗೋಣ, ಮಹೇಶ್ ಅವರನ್ನು ಮಾತಾಡಿಸೋಣ. ಏನಿದು, ಯಾವಾಗ ಆಶ್ರಮ ಕಟ್ಟಿದ್ರು, ಎಷ್ಟು ಜನ ಇದ್ದಾರೆ, ಅಲ್ಲಿರುವ ಒಬ್ಬೊಬ್ಬರ ಕತೆಗಳೇನು, ಆಶ್ರಮ ಯಾರ ದುಡಿಮೆಯಲ್ಲಿ ನಡೀತಾ ಇದೆ, ಆಶ್ರಮಕ್ಕೆ ಆದಾಯದ ಮೂಲ ಏನಿದೆ, ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಮಹೇಶ್ ಸರ್ ನಮಸ್ಕಾರ.
ಸರ್. ನಮಸ್ತೆ, ಚೆನ್ನಾಗಿದ್ದೀರಾ ಸರ್?
ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ. ನೋಡಿ, ಇವರೇ ಜನಧ್ವನಿ ಮಹೇಶ್. ಹೌದು, ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ ಅಂದ್ಕೊಂಡು, ಬಟ್ ನಾನು ಮೊದಲನೇ ಬಾರಿ ನೋಡ್ತಾ ಇದ್ದೀನಿ. ಆ್ಯಂಡ್ thank you ಅವಕಾಶ ಕೊಟ್ಟಿದ್ದಕ್ಕೆ ಇಲ್ಲಿಗೆ ಬರಲಿಕ್ಕೆ.
Thank you sir. ನಮ್ಗೆ ಖುಷಿ ಆಯಿತು ಸರ್, ಸಣ್ಣ ಪುಟ್ಟ ಸೇವೆ ಮಾಡೋದನ್ನ ಗುರುತಿಸಿದ್ವಲ್ಲ.
ಅವರು ಹೇಳ್ತಿದ್ದಾರೆ ಸಣ್ಣ ಪುಟ್ಟ ಸೇವೆ ಅಂತ. ಹಾಗೇನಿಲ್ಲ, ದೊಡ್ಡ ಸೇವೆನೇ ಇದೆ ಅಥವಾ ದೊಡ್ಡ ಮಟ್ಟದಲ್ಲೇ ಇವರು ಲೋಕಸೇವೆ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಮಾತಾಡೋಣ. ಹೇಗಿದ್ದೀರಿ ಮೊದಲನೇದಾಗಿ?
ಹಾಂ, ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ಬಹಳ ಚೆನ್ನಾಗಿ. ಎಷ್ಟು ವಯಸ್ಸು ನಿಮಗೆ?
32 ಸರ್, 32.
32 ವರ್ಷ. ಯಾಕೆ ನೀವು ಮದುವೆ ಗಿದುವೆ ಆಗಿಲ್ವಾ?
ಮದುವೆ ಆಗಿದೆ ಸರ್.
ಮದುವೆ ಓಕೆ, ಬಟ್ ಆಶ್ರಮದ ಯೋಚನೆ ಬರಬೇಕಂದ್ರೆ ಸಾಮಾನ್ಯವಾಗಿ ನಮ್ಮಲ್ಲಿ ಏನೇ ಹೇಳ್ತಾರೆ, ಎಲ್ಲಾದರೂ ಹೋಗಿ ಕೇಳಿದಾಗ, ಅಯ್ಯೋ ನಾವು ಚಿಕ್ಕ ವಯಸ್ಸೆಲ್ಲ ಒಂದು ತುತ್ತು ಅನ್ನಕ್ಕೂ ಒದ್ದಾಡ್ದೋ ಸಹ, ಅದಕ್ಕೆ ಇವಾಗ ನಾವು ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನೋ, ಈಗ ಆಶ್ರಮ ಕಟ್ಟಿರೋರ್ನ ಕೆಲವ್ರು ಮಾತಾಡ್ಸ್ದಾಗ ಹಂಗೆ ಅಂತಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ನಿಮಗೂ ಅಂಥದ್ದೊಂದು ಏನಾದ್ರು ಬಾಲ್ಯ ಇದೆಯಾ?
ಸರ್, ನನಗೆ ನನ್ನ ಅಜ್ಜಿ ತುಂಬ ಚೆನ್ನಾಗಿ ಸಾಕಿದ್ರು.
ಅಜ್ಜಿ.
ಅಜ್ಜಿ.
ಹ್ಞೂ.
ಆಮೇಲೆ ನಾನು ನಮ್ಮ ತಾಯಿಯವರೆಲ್ಲ ಹೇಳೋದೇನೆಂದರೆ, ನೀನು ಉಳಿತಾ ಇರಲಿಲ್ಲ, ಅಜ್ಜಿನೇ ನಿನ್ನನ್ನು ಉಳಿಸ್ಕೊಂಡಿದ್ದು ಅಂತ ಎಲ್ಲ ಹೇಳಿದ್ರು.
ಅಪ್ಪನ
ಆ ತಾಯಿಯವರ ಅಮ್ಮವರ ಅಮ್ಮ
ತಾಯಿಯ ಅಮ್ಮ. ಓಹೋ, ಓಕೆ.
ಅವರು. ಅಂದರೆ ನನಗೆ ನಾನಂದರೆ ತುಂಬ ಇಷ್ಟ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಫುಲ್ಲು ಮಾರ್ಕೆಲ್ಲ ಇದೆ, ಅದೇನೋ ಕಾಯಿನಲ್ಲೆಲ್ಲ ಇದು ಮಾಡಿ ಸುಟ್ಟಿರೋದು.
ಹ್ಞೂ ಹ್ಞೂ.
ಅಂದರೆ ಅವಾಗ ಉಳಿತಾ ಇರಲಿಲ್ಲ ಅಂತ ಹೇಳಿ ಅವಾಗ ಉಳಿಸ್ಕೊಂಡ್ರು. ಅವಾಗ್ಲಿಂದ ಅಜ್ಜಿ ಮೇಲೆ ತುಂಬ ಪ್ರೀತಿ. ಅದಾದಮೇಲೆ ಎಲ್ಲೇ ರಸ್ತೆಯಲ್ಲಿ ವಯಸ್ಸಾದ ಅವಾಗ ಚಿಕ್ಕ ಹುಡುಗನಲ್ಲೇ ದುಡ್ಡಿಸ್ಕೊಂಡು ನನಗೆ ಏನೋ ತಿನ್ನಕ್ಕೆ ಬೇಕು ಅಂತೇಳಿ ಇಸ್ಕೊಂಡು ಅದೆಲ್ಲ ಅಜ್ಜಿಗೆ ಕೊಡೋದು.
ಓ ಓ ಹ್ಞೂ.
ಯಾರ ನಮ್ಮ ಅಜ್ಜಿಗೆ ನಾನು ರೇಷ್ಮೆ ಸೀರೆ ತೊಗೊಂಡೋಗ್ಬೇಕು ಅನ್ನೋದು ಆಸೆ. ಆ ಥರ ವಯಸ್ಸಾದ ಮೇಲೆ ಅವಾಗ್ಲಿಂದ ಪ್ರೀತಿ.
ನಿಮ್ಮಜ್ಜಿಗೆ ಕೊಟ್ರಾ?
ಹಾಂ, ಕೊಟ್ರಿ. ಅಂದರೆ ತೀರೋಗೋ ಟೈಮಲ್ಲಿ ಅದೇ ಸೀರೆನ ನಾನು ಇಷ್ಟಪಟ್ಟಿದ್ದ ಸೀರೆನೇ ಇದು ಮಾಡಿದ್ರು.
ಓ.
ಆ ಥರ ವಯಸ್ಸಾದವ್ರು ಕಂಡ್ರೆ ಅವಾಗ್ಲಿಂದನೂ ಇಷ್ಟ.
ಹ್ಞೂ
ಅದಾದಮೇಲೆ ನಮ್ಮ ಮನೆಗಳಲ್ಲಿದ್ದಂಥ ಕಷ್ಟಗಳು ಆಮೇಲೆ ಎಲ್ಲ ನೋಡಿದಾಗ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅನ್ನೋದೊಂದು ಆಸೆ ಇತ್ತು.
ಹ್ಞೂ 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 ಹ್ಞೂ.
ಆಶ್ರಮ ಮಾಡಬೇಕು ಅನ್ನೋದು ಖಂಡಿತ ನನಗೇನು ಅಂದರೆ ಐಡಿಯಾನೇ ಇಲ್ಲ, ಇರಲಿಲ್ಲ.
ಅಂದರೆ ಸ್ಪಷ್ಟತೆ ಇರಲಿಲ್ಲ. ಓಕೆ, ಇಂಥದ್ದೊಂದು ಕಟ್ತೀನಿ, ಇಂಥದ್ದು ನಾಲ್ಕು ಜನ ನೋಡ್ಕೊಳ್ತೀನಿ ಅಂತ ಏನೋ ಮಾಡಬೇಕಷ್ಟೇ.
ಹಾಂ, ಅಂದರೆ ಇವಾಗ ನಮ್ಮ ಏಜಲ್ಲಿ ಬಂದ್ಬಿಟ್ಟು ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋದೇನಕ್ಕೆ ಅಂದ್ಕೊಂಡು ಸಿಂಪಲ್ಲಾಗಿ ಒಂದು ಫಂಕ್ಷನ್ಸಲ್ಲಿ ಅಂದರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ತಾರೆ, ಊಟ ಉಳಿಯುತ್ತೆ, ಅದನ್ನು ಅವಶ್ಯಕತೆ ಇರೋ ಸ್ಥಳಗಳಿಗೆ ನೀಡ್ತಾ ಬರ್ತಾ ಇದ್ವಿ.
ಹ್ಞೂ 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 ಹ್ಞೂ. ಓ ಓಹೋ. ಇನ್ನು ಯಾವ ವಯಸ್ಸಲ್ಲಿ ಮಾಡ್ತಿದ್ರಿ ನೀವು?
ಇದು 8 ವರ್ಷದ ಹಿಂದೆ.
8 ವರ್ಷದ ಹಿಂದೆ.
8 ವರ್ಷದ ಹಿಂದೆ.
ಓಕೆ.
ಅದಾದಮೇಲೆ ಊಟ ಕೊಡ್ತೀವಿ, ಅದಾದಮೇಲೆ ರಸ್ತೆಗಳಲ್ಲೇ ಇರ್ತದಲ್ಲ, ಏನಾದರೂ ಒಂದು ಮಾಡಬೇಕಲ್ಲ ಅಂದ್ಕೊಂಡು ಬೇರೆ ಬೇರೆ ಆಶ್ರಮಗಳಿಗೆ ಅಲ್ಲಿ ಇಲ್ಲಿ ಪರಿಚಯ ಮಾಡ್ಕೊಂಡು ಸೇರಿಸ್ತಾ ಬರ್ತಾ ಇದ್ವಿ.
ಹ್ಞೂ ಹ್ಞೂ. ಓಹ್, ಹೌದಾ?
ಅದಾದಮೇಲೆ ಅಲ್ಲಿ ಇಲ್ಲ ನಮ್ಮಲ್ಲಿ ಫುಲ್ ಆಗಿದೆ ಅಂದರು. ಸರಿ, ಒಂದಷ್ಟು ಗೊತ್ತಾಗುತ್ತಲ್ಲ ನಿಮಗೇನೆ, ಏನೋ ಒಂದು ಮಾಡ್ತೀವಿ ಅಂದರೆ ಒಂದಷ್ಟು ಒಳ್ಳೇದು ಮಾತಾಡೋದಿರ್ತದೆ, ಬೇರೆ ಬೇರೆ ರೀತಿಯಲ್ಲೂ ಮಾತಾಡೋ ಥರ ಇರ್ತದೆ.
ಓಕೆ ಓಕೆ.
ಅದಾದಮೇಲೆ ನಮ್ಮ ಕೈಲಿ ಮಾಡೋಕ್ಕಾಗಲ್ವ ಅನ್ನೋ ಒಂದು ಚಾಲೆಂಜ್ ಬಂದಾಗ ಇಲ್ಲ ನಾವು ಮಾಡೋಣ ಅಂದ್ಕೊಂಡು ಅವಾಗ ಆಶ್ರಮ ಶುರು ಮಾಡಿದ್ದು.
ಅಂದರೆ ನೀವು ಮೊದಲು ಆಶ್ರಮಕ್ಕೆ ಸೇರಿಸ್ತಿದ್ರಿ.
ಸೇರಿಸ್ತಿದ್ವಿ. ಹೌದು
ಓಕೆ, ಅಲ್ಲಿ ಜಾಗ ಖಾಲಿ ಇಲ್ಲ ಅಂದ್ರೆ ಸರಿ ನಾನೇ ಒಂದು ಮಾಡೋಣ ಅಂತ.
ಹೌದು ಹೌದು ಹೌದು
ಓಹೋ ಹೋ ಹೋ ಹೋ. ಓಕೆ, ಈ ಊಟ ಮಿಕ್ಕಿದ್ದೆಲ್ಲ ತಗೊಂಡೋಗ್ತೀವಿ ಅಂತ ಹೇಳ್ತಿದ್ರಲ್ಲ, ನಿಮ್ದೊಂದು ಏನು ಗುಂಪಿತ್ತ ಅಥವಾ ನಿಮ್ಮ ನೀವೊಬ್ಬರೇ ಮಾಡ್ತಿದ್ರಾ?
ಹೌದು. ಇಲ್ಲ, ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಒಂದು ಜನಧ್ವನಿ ಸೇವಾ ಟ್ರಸ್ಟ್ ಅಂತ ರಿಜಿಸ್ಟರ್ ಮಾಡಿಸಿ ಆವಾಗಲೇ ಇತ್ತು.
ಅದು ಅವಾಗಲೇ ಇತ್ತು.
ಹೌದು ಹೌದು.
ಓಕೆ, ಈ ಹೆಸರು ಬಂದಿದ್ದು ಹೇಗೆ ಇದು?
ಅಂದರೆ ಇವಾಗ ನಾನು ಎಲ್ಲ ಸೈಡು ನೋಡಿದೆ, ಏನಾದರೂ ಒಂದು ಧ್ವನಿ ಆಗಬೇಕು, ನೊಂದವ್ರಿಗೆ ಧ್ವನಿ ಆಗಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳಿ ಗೂಗಲೆಲ್ಲ ಚೆಕ್ ಮಾಡಿದ್ವಿ, ಈ ಥರ ಹೆಸರಲ್ಲಿ ಏನಾರು ಇದೆಯಾ ಅಂತ.
ಓ ಓಕೆ.
ಯಾವುದೂ ಇರಲಿಲ್ಲ. ಅದಾದಮೇಲೆ ಜನಧ್ವನಿ ಅಂದರೆ ನೊಂದವ್ರಿಗೆ ಧ್ವನಿ ಆಗಬೇಕು, ಕೈಲಾದದ್ದು ಈಗ ನಮ್ಮ ಕಣ್ಮುಂದೆ ಕಾಣಿಸೋದು ಎಷ್ಟೋ ಇರುತ್ತೆ, ಆ ರೀತಿ ನಮ್ಮ ಕಣ್ಮುಂದೆ ಕಾಣೋ ಅಂಥದ್ಗೆ ನಮ್ಮ ಕೈಲಾಗಿದ್ದ ಸೇವೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ ಜನಧ್ವನಿ ಸೇವಾ ಟ್ರಸ್ಟ್ ಅಂತ ಮಾಡ್ಬೇಕು ಸರ್.
ಹ್ಞೂ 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 ಹ್ಞೂ. ಜನಧ್ವನಿ ಸೇವಾ ಟ್ರಸ್ಟ್.
ಹೌದು ಹೌದು ಸರ್.
ಓಕೆ, ಈ ಟ್ರಸ್ಟಲ್ಲಿ ಎಷ್ಟು ಜನ ಇದ್ದಾರೆ?
ಅಂದರೆ ತುಂಬ ಜನ ಇದ್ದಾರೆ. ಈಗ ನಾನು ಏನಂದರೆ ನಂಬರ್ ಹೇಳೋದೇ ತುಂಬ ಕಡಿಮೆ ಆಗುತ್ತೆ.
ತುಂಬ. ಓ ಹೋ ಹೋ, ಅಂದರೆ ಸದಸ್ಯರು ಅಂತ.
ಸದಸ್ಯರು ಆಮೇಲೆ ನಿಸ್ವಾರ್ಥವಾಗಿ ಫ್ರೀ ಇದ್ದಾಗ ಬಂದು ಸೇವೆ ಮಾಡ್ತಾರೆ, ಸ್ನೇಹಿತರು, ಎಲ್ಲ ಒಂದು ಕುಟುಂಬ.
ಹ್ಞೂ ಹ್ಞೂ ಹ್ಞೂ. ಓಕೆ, ಇದು ನೀವೇ ಹುಟ್ಟು ಹಾಕಿದ್ದ?
ಹೌದು ಸರ್, ಹೌದು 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 ಹೌದು.
ನಿಮ್ಮಿಂದ ಹುಟ್ಟಾಕಿ. ಓಕೆ, ಈಗ ತಂದೆ ತಾಯಿಗೆ ಏನಂದರೆ ನಮ್ಮ ಮಗ ಓದಲಿ, ಒಂದು ಇಂಜಿನಿಯರಿಂಗೋ ಡಾಕ್ಟ್ರೋ, ಅಥವಾ ಬೆಳಿಗ್ಗೆ ಹೋಗಿ ಸಂಜೆ ಬಂದು ಮನೆಗೆ ಸೇರಿಕೊಳ್ಳಿ, ಮದುವೆ ಆಗಲಿ, ಮೊಮ್ಮಕ್ಕಳು ಮಾಡ್ಕೊಳ್ಳಿ, ಇದೆಲ್ಲ ಇರುತ್ತೆ.
ಹಾಂ ಹಾಂ ಹ್ಞೂ ಹೌದು.
ಈಗ ನಿಮ್ಮ ಈ ದಾರಿ ಕಂಡಾಗ ಅಪ್ಪ ಅಮ್ಮ ಏನಂದರು?
ಹಾಂ ಸರ್, ಏನಂದರೆ ಎಲ್ರೂ ಅದೇ ರೀತಿ ಯೋಚನೆ ಮಾಡಿಬಿಟ್ರೆ ಸೇವೆ ಅನ್ನೋದು ಇವತ್ತು ನೊಂದಂಥವ್ರಿಗೆ ಆ ರೀತಿ ಎಲ್ಲ ಯಾರು ಮಾಡಕ್ಕೆ ಬರ್ತಾರೆ?
ಹಾಂ ಹಾಂ. ಹ್ಞೂ.
ಉದಾಹರಣೆ ಹೇಳ್ತಾ ಇರೋದು, ಇವತ್ತು ಎಷ್ಟೋ ಜನ ಮನೆಗಳಲ್ಲಿ ಹೇಳ್ತಾರೆ, ಅಯ್ಯೋ ಏನಕ್ಕಪ್ಪ ಬೇಕು, ಏನೇ ಮಾಡಿದ್ರು ಜನ ಮಾತಾಡ್ತಾರೆ ನಾನಾ ಥರ ಅದು ಇದು ಅಂತ.
ಹೌದು ಹೌದು.
ಒಳ್ಳೆ ರೀತಿಲಿದ್ದಾಗ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಜನರ ಆಶೀರ್ವಾದ ಇದ್ದೇ ಇರ್ತದೆ, ತಂದೆ ತಾಯಿ ಆಶೀರ್ವಾದ ಇದ್ದೇ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದೇ ರೀತಿಲಿ ಮನೆಗಳಲ್ಲಿ ಇವೆಲ್ಲ ಬೇಡ, ಸುಮ್ಮನೆ ಆರಾಮಾಗಿರು, ಆ ರೀತಿ ನಾರ್ಮಲ್ಲಾಗಿ ಸ್ಟಾರ್ಟಿಂಗ್ ಅಂದರು.
ಹ್ಞೂ
ಅದಾದಮೇಲೆ ಏನೋ ಒಂದು ಮಾಡ್ತಾನೆ ಅಂತ ಆಚೆ ಜನ ನನ್ನ ತಂದೆ ತಾಯಿಗೆ ಹೇಳಿದಾಗ ಅವರು ಖುಷಿ ಪಟ್ಟು ಆಯಿತು ಮಾಡಪ್ಪ ಅಂತ ಹಂಗೆ ಸಪೋರ್ಟ್ ಮಾಡಿದ್ರು.
ಹ್ಞೂ. ಮಾಡ್ತಿದ್ರು.
ಹೌದು.
ಓಕೆ, ಬಟ್ ನೀವು ಮೊದಲು ಏನು ಕೆಲಸ ಮಾಡ್ತಿದ್ರಿ?
ನಮ್ಮದು ವಾಟ್ರದ್ದು ಸರ್. ನಂದು ಎಜುಕೇಷನ್ನು ಆದಮೇಲೆ ವಾಟ್ರದ್ದು, ಅಂದರೆ
Mineral water.
Mineral water factory ಮಾಡಿದೆ.
ಓಕೆ.
ಫಸ್ಟು ಸಪ್ಲೈ ಮಾಡ್ತಾಯಿದ್ದೆ, ಆಮೇಲೆ ಫ್ಯಾಕ್ಟ್ರಿ ಮಾಡಿದೆ.
ಹ್ಞೂ ಹ್ಞೂ.
ಆ ಕೆಲಸ ಮಾಡ್ಕೊಂಬರ್ತಾಯಿದ್ದೆ.
ಬರ್ತಾ ಇದ್ರಿ.
ಹೌದು.
ಒಬ್ಬರೇ ಮಗನ ನೀವು?
ಅಕ್ಕ ಒಬ್ಬರು, ನಾನೊಬ್ಬರು ಸರ್.
ಅದಕ್ಕೂ ಮೀರಿ ಇವತ್ತು ಎಜುಕೇಷನ್ ಏನು ಮಾಡಿದ್ದೀರಾ ಅನ್ನೋದಕ್ಕಿಂತ ಜನರಿಗೆ ಧ್ವನಿಯಾಗಿ ಅದ್ಭುತ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೋದು.
ಹಾಂ ಹಾಂ. ಇನ್ನೂ ಏನು ಮಾಡಿಲ್ಲ ಸರ್, ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಮನಸ್ಸಲ್ಲಿದೆ ಏನೋ ಒಂದು ದೊಡ್ಡದಾಗಿ ಮಾಡಬೇಕು ಅಂತ, ಅದಕ್ಕೋಸ್ಕರನೇ ಫ್ಯಾಕ್ಟ್ರಿನೂ ಸಹ ಮಾಡಿದ್ದೀವಿ.
ಹಾಂ ಹಾಂ ಹಾಂ. Okay okay. ಈಗ ನೀವು ನೋಡ್ತಾ ಇರೋ ಈ ಆಶ್ರಮ ಕಟ್ಟಿ ಎಷ್ಟು ವರ್ಷ ಆಯಿತು?
ಮುಂದೆ ಸರ್ ಈ ಆಶ್ರಮ ಕಟ್ಟಿ 3 ವರ್ಷ ಆಯ್ತಾ ಬಂತು ಸರ್, 2.75 ವರ್ಷ ಆಯಿತು.
ಹ್ಞೂ ಹ್ಞೂ.
2 ಫ್ಲೋರ್ ಕಟ್ಟಿದ್ವಿ, ಮತ್ತು ಈಗ 2 ಫ್ಲೋರ್ ಈಗ ಒಂದು 6-7 ತಿಂಗಳು ಮುಂಚೆ ಉದ್ಘಾಟನೆ ಮಾಡಿದ್ವಿ ಸರ್.
ಓ ಹೌದಾ?
ಹಾಂ ಸರ್, ಫ್ಯಾಕ್ಟ್ರಿ ಮತ್ತು ಬಿಲ್ಡಿಂಗ್ ಗೃಹ ಪ್ರವೇಶ ಮಾಡಿದ್ವಿ ಸರ್.
ಓಕೆ, ಇದರೊಳಗೆಲ್ಲ ತೋರಿಸ್ಬೋದಲ್ವಾ?
ತೋರಿಸ್ಬೋದು ಸರ್, ಖಂಡಿತ.
ಓಕೆ, ಇದಕ್ಕೂ ಮುಂಚೆ ನೀವು ಬಾಡಿಗೆ ಮಾಡ್ಕೊಂಡಿದ್ರಾ?
ಬಾಡಿಗೆ ಜಾಗದಲ್ಲಿದ್ವಿ ಸರ್.
ಎಷ್ಟು ಕಟ್ತಿದ್ರಿ?
ಬಾಡಿಗೆ ಅಂದರೆ ಖಾಲಿ ಜಾಗ ತೊಗೊಂಡು ನಾವೇ ಒಂದು ಹೆಂಚಿನ ಮನೆ ಥರ ಮಾಡಿ, ಅಂದರೆ ಒಂದು ಶೀಟ್ ಮನೆ ಥರ ಮಾಡಿ, ಅಲ್ಲೂ ಹೆಚ್ಚು ಕಡಿಮೆ ಒಂದು 3.5 3.75 ವರ್ಷ ಇದ್ವಿ.
ಓ ಹಾಂ ಹಾಂ ಹಾಂ.
ತಿಂಗಳಿಗೆ ನಾವೇ ಕಟ್ಕೊಂಡಿದ್ರಿಂದ ಒಂದು 7,000 6,000 ಸ್ಟಾರ್ಟಿಂಗ್ ಇತ್ತು.
ಹ್ಞೂ.
ಆಮೇಲೆ ವರ್ಷಕ್ಕೆ ಸ್ವಲ್ಪ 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 ಜಾಸ್ತಿ ಮಾಡ್ಕೊಂಡು ಬರ್ತಾಯಿದ್ವಿ.
ಈಗ ನಿಮಗೆ ಅಂತ ಒಂದು ಸಪ್ರೇಟ್ ಮನೆ ಇದೆಯಾ?
ಇಲ್ಲ, ಸಪ್ರೇಟ್ ಮನೆ ಇಲ್ಲ ಸರ್.
ಈ ಆಶ್ರಮದಲ್ಲಿ ನೀವು ಇರೋದು ನೋಡಿ.
ಹೌದು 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 ಸರ್.
ಹಾಂ, ಓಕೆ.
ಹಾಂ,
ನಿಮ್ಮ ತಂದೆ ತಾಯಿಗೆ ಆಸೆ ಇರುತ್ತಲ್ವಾ, ನಿಮ್ಮ ಹೆಂಡತಿಗೆ ಆಸೆ ಇರುತ್ತಲ್ವಾ?
ಅಲ್ಲ, ಎಲ್ರಿಗೂ ಆಸೆ ಇರುತ್ತೆ. ನಾವು ನಮ್ಮನ್ನು ನಂಬಿದವ್ರಿಗೆ ಫಸ್ಟು ಆದ್ಯತೆ ಕೊಡ್ತೀವಿ ಸರ್.
ಓಕೆ, ಇಲ್ಲಿರೋ ಪ್ರತಿಯೊಬ್ಬರು ನಿಮ್ಮನ್ನು ನಂಬಿ ಬಂದಿದ್ದ.
ನನ್ನ ತಂದೆ ತಾಯಿ ಹೆಂಗೋ, ನಮ್ಮ ಮನೆಯವ್ರು ಹೆಂಗೋ, ನಾನು ಯಾರೂ ಇಲ್ಲ ಅಂತ ಕರ್ಕೊಂಬರ್ತಿರಲ್ಲ, ಇದು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಅವರು ಒಂದೇನೆ, ನನ್ನ ತಂದೆ ತಾಯಿ ಒಂದೇನೆ. ಯಾಕೆಂದರೆ ಅವ್ರು ಯಾರೂ ಇಲ್ಲ ಅಂತ ಕೈ ಬಿಟ್ಟಾಗ, ನಾವೇ ಇಲ್ಲ ಅಂತ ಬಂದಾಗ ಸಂಪೂರ್ಣವಾಗಿ ನಮ್ಮ ಮನೆಗೆ ಏನಾದರೂ ಹೇಳಿದ್ರೆ ಒಂದು ನಿಮಿಷ ಲೇಟ್ ಆಗ್ಬೋದು, ಅವ್ರು ಹೇಳಿದ್ರೆ ಲೇಟ್ ಆಗಲ್ಲ ಸರ್.
ತುಂಬ. ಹ್ಞೂ ಹ್ಞೂ.
ಆ ರೀತಿ ನಾನು ಹೇಳೋದ್ಕಿಂತ ಅಲ್ಲಿ ಒಳಗಡೆ ಅವ್ರ ಹತ್ರನೇ ಕೇಳಿದ್ರೆ ಚೆನ್ನಾಗಿರುತ್ತೆ.
ಓಹೋ, ಓಕೆ. ಈ ದಾನಿಗಳೆಲ್ಲ ಇದ್ದಾರೆ ಅಂದರೆ ಒಳ್ಳೆ ರೀತಿಯಲ್ಲಿ ನಿಮಗೆ ಬೆಂಬಲ ನೀಡೋರು ಇದ್ದಾರೆ, ಕೆಟ್ಟದ ಮಾತಾಡೋರು ಇದ್ದಾರೆ. ಈ ಕೆಟ್ಟದ್ದು ಮಾತಾಡೋರನ್ನ ಆರಂಭದಲ್ಲಿ ಎದುರಿಸೋದು ಕಷ್ಟ ಆಯ್ತಾ?
ಸರ್, ಏನಂದರೆ ನಾನು ಹೇಳೋದು, ಕೆಟ್ಟದ್ದು ಏನು ಮಾತಾಡ್ತಾರೋ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಾರೋ ಅದನ್ನೇ ನಾನು ಮಾಡ್ಕೊಂಡು ಬಂದಿರೋದಕ್ಕೆ ದೇವ್ರು ಇಲ್ಲಿವರೆಗೂ ಕರ್ಕೊಂಡ್ ಬಂದಿರೋದು ಅಂತ ಅನ್ಕೊಂತೀನಿ ಸರ್ ನಾನು.
ಓಕೆ ಓಕೆ ಓಕೆ. ಆರಂಭದಲ್ಲಿ ಅನುಮಾನ ಪಟ್ಟರ ನಿಮ್ಮನ್ನು?
ತುಂಬ ಜನ ಸರ್, ತುಂಬ ರೀತಿಲಿ ಅಯ್ಯೋ ಅವ್ರು ಏನೋ ಮಾತಾಡ್ತಾರೆ, ಮಾಡೋಕ್ಕಾಗಲ್ಲ, ಯಾರ್ಯಾರು ಏನೇನೋ ಮಾಡೋದು, ಎಷ್ಟು ದಿನ ಮನೇಲಿ ಒಂದು ಕುಟುಂಬ ನೋಡ್ಕೊಳ್ಳೋದು ಕಷ್ಟ, ಆಶ್ರಮ ಕಟ್ಟಕ್ಕಾಗ್ಬಿಡುತ್ತಾ, ಆಶ್ರಮ ಕಟ್ಟಕ್ಕಾಗುತ್ತಾ ಅಂದ್ರೆ ಕಟ್ಟಿದ್ವಿ ಮನೆ.
ಹಾಂ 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 ಹಾಂ. ಮತ್ತೆ ಏನು ಹಿನ್ನೆಲೆ ಇಲ್ದ ಇದು ಹೆಂಗೆ ಮಾಡೋಕ್ಕೆ ಸಾಧ್ಯ ಅವನು ಅನ್ನೋ ಯೋಚನೆ.
ಆಮೇಲೆ ಒಂದು ಮನೇಲಿ ನೀಟಾಗಿ ನೋಡ್ಕೊಬೇಕಂದ್ರೆ ಕಷ್ಟ, ಹಾಸ್ಪಿಟ್ಲದು ಇನ್ನೊಂದು ಮತ್ತೊಂದು ನಾನಾ ರೀತಿ ಇರುತ್ತೆ, ಹೇಗೆ ನೋಡ್ಕೊತಾರೆ, ಈ ರೀತಿ ಎಲ್ಲ ಮಾತಾಡಿದ್ರು.
ಹೌದು ಹೌದು, ಖರ್ಚು ಬರ್ತವೆ.
ಅವ್ರು ಏನೇನಾಗಲ್ಲ ಅನ್ಕೊಂತಾರೋ ಸ್ಟೆಪ್ ಆನ್ ಸ್ಟೆಪ್ ಅದು ಮಾಡ್ಕೊಂಡೇ ಮಾಡ್ಕೊಂಡೇ ಬಂದಿದ್ದು. ಏನಂದ್ರೆ ಇವತ್ತು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಕಷ್ಟ ಇದೆ, ಅಷ್ಟು ಸಾಲ ಇದೆ, ಅಷ್ಟು ಕೆಟ್ಟ ಪರಿಸ್ಥಿತಿ ಇದೆ.
ಓ ಓ
ಆದ್ರೂ ಎಲ್ರ ಮುಂದೆ ಕುಗ್ಗಬಾರ್ದು, ಏನೋ 4 ದಿನ ಮೆರ್ದ, ಡ್ರಾಪ್ ಔಟ್ ಆದ, ಆ ರೀತಿ ಹಿಂದೆ ಹೋಗ್ಬಾರ್ದು ಅಂದ್ಕೊಂಡು ಎಷ್ಟೋ ಕಷ್ಟಗಳನ್ನ ಮನ್ಸಲ್ಲಿ ಇಟ್ಕೊಂಡು ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೂ ನಾನು ತೋರಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಆಮೇಲೆ ಓ ಹೋ ಹೋ. ಹ್ಞೂ ಹ್ಞೂ.
ಯಾಕೆ ನಾನು ಮನೇಲಿ ಏನಾದರೂ ಪ್ರಾಬ್ಲಮ್ಮು ಅಂತ ಸಪ್ಪಗಿದ್ರೆ ಮನೆಯವರೆಲ್ಲ ಬೇಜಾರಾಗ್ತದೆ.
ಕುಗ್ಗಿದ್ರೆ. ಹ್ಞೂ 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 ಹ್ಞೂ.
ಬೇಜಾರಾದರೆ ಸುಮ್ಮನೆ ಕಾಲೆತ್ಕೊಂಡು ಒಂದು ರೌಂಡ್ ಔಟ್ ಬರ್ತೀವಿ ಅಷ್ಟೇ.
ಓ ಹೋ.
ಅದು ಬಿಟ್ಟರೆ ಯಾರ ಮುಂದೆನೋ ತೋರಿಸ್ಕೊಳ್ಳೋದು, ನಗ್ತಾ ಇರ್ತೀವಿ.
ಹಾಂ,
ಆ ನಗು ಹಿಂದೆ ಏನು ಕಷ್ಟ ಇದೆ, ಏನು ನೋವಿದೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ.
ದೊಡ್ಡತನ.
ಯಾಕೆಂದರೆ ಇವಾಗ ಮಾಡಿದ್ದೀವಿ ಅಂದ್ಬಿಟ್ಟು ನಾವೇನೋ ಕೇಳೋದು ಏನೋ ಇದು ಮಾಡಿದ್ರೆ ಅದಕ್ಕೂ 100 ಥರ ಮಾತಾಡ್ತಾರೆ. ಅದಕ್ಕೆ ಕೇಳೋ ಕಾನ್ಸೆಪ್ಟೇ ಇಲ್ಲ ಜನಧ್ವನಿ ಸೇವಾ ಟ್ರಸ್ಟಲ್ಲಿ.
ಓ ಹೋ. ನಾನು ಅದನ್ನು ನಿಮ್ಮಲ್ಲಿ ವಿಶೇಷವಾಗಿ ಕೇಳಬೇಕು ಅಂದ್ಕೊಂಡೆ.
ಹಾಂ ಸರ್,
ಅಂದರೆ ನೀವು ಜನರನ್ನು ಕೇಳುವ ರೂಢಿ ಮೊದಲಿಂದ ಇಟ್ಕೊಂಡಿಲ್ಲ.
ಹೌದು ಸರ್, ಹೌದು ಸರ್.
ಓಕೆ. ಅಂದರೆ ಈಗ ಆಶ್ರಮಗಳಲ್ಲಿ ನೀವು ಸಹಾಯ ಮಾಡಿ ಅಥವಾ ಅನುದಾನಕ್ಕೆ ಸಹಾಯ ಮಾಡಿ ಅಂತ ಕೇಳ್ತಾರೆ, ತಪ್ಪಾ ಸರಿನಾ?
ಸರ್, ಅದು ತಪ್ಪು ಅಂತ ನಾನು ಹೇಳಲ್ಲ.
ಹ್ಞೂ
ಯಾಕೆಂದರೆ ಮಾಡೋ ಮನಸ್ಸು ತುಂಬ ಜನಕ್ಕಿರುತ್ತೆ.
ಹ್ಞೂ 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 ಹ್ಞೂ
ನಾನೇನೋ ಒಂದು ಮಾಡಬೇಕು, ನನ್ನ ಕೈಲಾಗಿದ್ದೇನೋ ಒಂದು ಮಾಡಬೇಕು, ನನ್ನ ಹತ್ರ ಇಲ್ಲ, 4 ಜನದ ಸಹಾಯ ತಗೊಂಡು 4 ಜನ ಬೆಂತಟ ಅಂತ ಕೆಲಸ ಮಾಡಿದಾಗ ನಾನೇನೋ ಒಂದು ಮಾಡಬೇಕು ಅನ್ನೋ ಮನಸ್ಥಿತಿ ಇರ್ತದೆ.
ಹ್ಞೂ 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 ಹ್ಞೂ.
ಅದು ಒಳ್ಳೆ ಉದ್ದೇಶನೇ, ಅದು ಒಳ್ಳೆ ರೀತಿ ತಲುಪಬೇಕು.
ತಲುಪಬೇಕು.
ಇವತ್ತೇನಾಗ್ತಿದೆ, ಪಾಪ ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ನನ್ನ ಕುಟುಂಬದವ್ರದ್ದು ಯಾವುದೋ ಒಂದು ಬರ್ತಡೇ ಇದೆ ಅಂತ ಒಂದಷ್ಟು ಅಮೌಂಟ್ನ ಕೂಡಿಕ್ಕಿ ಬಂದು ಕೊಟ್ಟಾಗ ಅದು ಒಳ್ಳೆ ರೀತಿ ತಲುಪಿದ್ರೆ
ಹ್ಞೂ ಹ್ಞೂ. ಓಕೆ, ಅದು ಸದ್ಬಳಕೆ ಆದರೆ ಕೊಟ್ಟಿದ್ದಕ್ಕೆ.
ಅವ್ರಿಗೆ ಧರ್ಮ.
ಹ್ಞೂ.
ಅದನ್ನೇನಾದರೂ ಸರಿಯಾಗಿ ಬಳಸಲಿಲ್ಲ ಅಂದರೆ ಅದು ಅವ್ರ ಕರ್ಮ ಅನುಭವಿಸ್ತಾರೆ.
ಇರುತ್ತಾ ಇರುತ್ತಾ? ಸುಮ್ಮನೆ ಕೇಳ್ತೇನೆ.
ಸರ್, ನನ್ನ ಪ್ರಕಾರ ಹೇಳೋದಾದರೆ ಇವತ್ತೇನಾಗ್ತಿದೆ ಅಂದರೆ ಆಶ್ರಮ ಅಂದರೆ ತಪ್ಪು ತಿಳ್ಕೊಂಬೇಡಿ, ಒಳ್ಳೆ ಅಭಿಪ್ರಾಯ ಬರ್ತಾ ಇಲ್ಲ.
ಇಲ್ಲ.
ಯಾಕೆ ಅಂತ ಕೇಳಿ, ನಮ್ಮ ತಂದೆ ತಾಯಿ ನಮ್ಮ ಅಜ್ಜಿ ತಾತ ಕಾಲದಲ್ಲಿ ಆಶ್ರಮಗಳು ಇರಲಿಲ್ಲ.
ಓ,
ಪ್ರೀತಿ, ವಿಶ್ವಾಸ, ಸಂಬಂಧ, ಒಂದು ಸಂಸ್ಕಾರಕ್ಕೆ ಬೆಲೆ ಇತ್ತು.
ಸಂಸ್ಕಾರ.
ಇವತ್ತೇನಾಗ್ತಿದೆ ಅಂದರೆ ಆಶ್ರಮ ಮಾಡ್ತಾ ಇದ್ದಾರೆ ಅಂದರೆ ಬೆನಿಫಿಟ್ಗೋಸ್ಕರ ಕೆಲವರು ಆ ರೀತಿ ಮಾಡಿದ್ದಾರೆ, ಕೆಲವರು ಪಾಪ ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಇದೇ ಅನ್ನೋ ಸತ್ಯ ಸರ್.
ಹ್ಞೂ ಹ್ಞೂ ಹ್ಞೂ. ಓಹ್, ಓಕೆ. ಬಟ್ ಇದಾರೆ ಅನ್ನೋದು ಸತ್ಯ.
ಯಾಕೆಂದರೆ ಇವತ್ತು ನಾವು ನೋಡ್ಬೋದು, ಓಮಿನಿಗಳಲ್ಲಿ ಬಟ್ಟೆಗಳು ತೊಗೊತಾರೆ, ಆ ಬಟ್ಟೆಗಳು ತೊಗೊಂಡು ಮಾರ್ಕೊಂತಾರೆ.
ಓಹೋ ಹೋ. ಓಹೋ, ಈಗ ಓಮಿನಿಲಿ ಬರ್ತಾರಲ್ಲ, ಓ ಎಂಥ ಆಶ್ರಮದವರು.
ಕೆಲವರು ಪಾಪ ನನ್ಗೆ ಗೊತ್ತಿಲ್ಲ, ಕೆಲವು ಕಡೆ ನೋಡಿದ್ದೀವಿ ನಾವು.
ಇರಲಿಲ್ಲ, ನೀವು ಜಾಗೃತಿ ಮೂಡಿಸೋದ್ರಲ್ಲಿ ತಪ್ಪಿಲ್ಲ. ಓಕೆ.
ಆಮೇಲೆ ಸಿಗ್ನಲ್ಗಳ ಕಲೆಕ್ಷನ್ ಕಳ್ಸೋದು, ಅದ್ರಲ್ಲಿ ಮನೇಲಿ ಕುತ್ಕೊಂಡು ಪರ್ಸೆಂಟೇಜು.
ಹ್ಞೂ ಓ
ಇವಾಗ ಸಿಗ್ನಲ್ಗಳಲ್ಲಿ 100 ರೂಪಾಯಿ ಕಲೆಕ್ಷನ್ ಆದರೆ 50 ರೂಪಾಯಿ ನಿಮಗೆ, 50 ರೂಪಾಯಿ ನನಗೆ ಅನ್ನೋ ಕಾನ್ಸೆಪ್ಟ್ ಮಾಡಿರ್ತಾರೆ ಕೆಲವರು.
ಹ್ಞೂ ಅಯ್ಯೋಯ್ಯೋ.
ಟೆಲಿಕಾಲ್ ಮಾಡೋದು, ಮಕ್ಕಳು ಇರ್ತದೋ ಇರಲ್ವೋ ನನ್ಗೆ ಗೊತ್ತಿಲ್ಲ, ವಯಸ್ಸಾದವ್ರು ಇರ್ತದೋ ಇರಲ್ವೋ ನನ್ಗೆ ಗೊತ್ತಿಲ್ಲ, ಇಷ್ಟು ಜನನ ಸಾಕ್ತಾ ಇದ್ದೀವಿ,
ಹ್ಞೂ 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 ಹ್ಞೂ
ಬೇಡ ಬಿಡಿ, ಅವ್ರ ರಸ್ತೆಯಲ್ಲಿ ಭಿಕ್ಷೆ ಬೇಡ್ಕೊಂಡು ಆರಾಮಾಗಿರ್ಲಿ, ಯಾವುದೋ ಒಂದು ಮೂಲೆಯಲ್ಲಿ ತಾನೇ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ಕೊಂಡು ಹೆಂಗೋ ಇರ್ತದೆ. ಅವ್ರನ್ನ ಕರ್ಕೊಂಡು ಬಂದು ಅವ್ರದ್ದು ಫೋಟೋ ವೀಡಿಯೋ ಇಟ್ಕೊಂಡು ಎಲ್ಲ ಕಡೆ ನಾವು ಸ್ಪ್ರೆಡ್ ಮಾಡಿ ಅವ್ರ ವಿಚಾರಕ್ಕೆ ಕೇಳಿದಾಗ ಅವ್ರ ಕುಟುಂಬ ಯಾರೋ ಒಬ್ರು ಹಿನ್ನೆಲೆ ಆಗದೆ ಇರ್ತದೆ, ನೋಡಿ ದುರಂಕಾರ ಪಡ್ತಿದ್ದ ಇವತ್ತು ಈ ರೀತಿ ಬದುಕ್ತವನೆ ಅನ್ನೋದು ಬರ್ತದೆ.
ಹ್ಞೂ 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 ಹ್ಞೂ
ಆ ಒಂದು ಉದ್ದೇಶಕ್ಕೆ ಜನಧ್ವನಿ ಸೇವಾ ಟ್ರಸ್ಟಲ್ಲಿ ಸರ್ ಅವ್ರು ಖುಷಿಯಾಗಿರೋದನ್ನ ಮಾತ್ರ ತೋರಿಸ್ತೀವಿ.
ಹ್ಞೂ ಓ
ನಾನು ಬೇಕಾದ ಬಡ್ಡಿ ಸಾಲ ಇನ್ನೊಂದು ಸಾಲ ಏನಾದರೂ ಆಗಲಿ ನಾನು ಜವಾಬ್ದಾರಿ ತೊಗೊಂಡಿದ್ದೀನಿ, ನಿಂತ್ಕೊಂಡಿದ್ದೀನಿ, ನೀವೇನು ಹೇಳಿದ್ರಿ ಸ್ಥಾಪನೆ ಮಾಡಿದ್ದೀರಂತ.
ಹ್ಞೂ
ಆ ಸ್ಥಾಪನೆ ಮಾಡಿರೋ ಒಂದು ಕಾರಣಕ್ಕೋಸ್ಕರ ಆಗಿರ್ಬೋದು, ನನ್ನ ಮನಸ್ಸ ಶಾಂತಿಗಾಗಿರ್ಬೋದು.
ಹ್ಞೂ ಹಾಕೊಂಡಿದ್ದೀನಿ, ಅದು ಖುಷಿಯಿಂದ ಮಾಡ್ತೀನಿ.
ಅದು ಕೋಟಿ ಸಾಲ ಇವಾಗ ಆಲ್ರೆಡಿ ಕೋಟಿ ಕೋಟಿ ಸಾಲ ಇದೆ ಇನ್ನೂ.
ಹೌದಾ?
ಹೌದು ಸರ್, ಎಲ್ಲ ಇದೆ.
ಅಯ್ಯೋ.
ಜಾಗಕ್ಕೆ ಜಾಗ ಯಾರು ಕೊಟ್ಟಿದ್ದಲ್ಲ ಸರ್, ಕಟ್ಟಕ್ಕೂ ಅಷ್ಟೇ ನಿಸ್ವಾರ್ಥವಾಗಿ ಸೇವೆ ನೋಡಿ ಒಂದು 35-40 ಲಕ್ಷ ರೂಪಾಯಿ ಅಷ್ಟು ಹೆಲ್ಪ್, 41 ಲಕ್ಷ ರೂಪಾಯಿ ಅಷ್ಟು ಮೆಟೀರಿಯಲ್ ಹೆಲ್ಪ್ ಆಗಿತ್ತು.
ಓ 41 ಲಕ್ಷ.
ಇನ್ನು ಕಂಪ್ಲೀಟು ಈ ಜಾಗ ನೋಡ್ಬೋದು, ಕಟ್ಟಿರೋದು ನೋಡ್ಬೋದು, ಫ್ಯಾಕ್ಟ್ರಿ ಆಗ್ಬೋದು, ಕಂಪ್ಲೀಟಾಗಿ ಕೈಯಿಂದ ಹಾಕೊಂಡು ಪ್ರತಿ ತಿಂಗಳು ಎಷ್ಟು ಕಟ್ತಾ ಇದ್ದೀನಿ, ಇಂಟ್ರೆಸ್ಟು ಯಾವ ರೀತಿ ಮೇಂಟೈನ್ ಮಾಡ್ತಿದ್ದೀನಿ ಅನ್ನೋದು ನನ್ನ ಒಬ್ಬನಿಗೆ ಗೊತ್ತು ಸರ್.
ಹ್ಞೂ ಓಕೆ. ಹ್ಞೂ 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 ಎಷ್ಟು ಕೋಟಿ ಸಾಲ ಇದೆ?
ಇದೆ ಸರ್, 2.25 ಕೋಟಿವರೆಗೂ ಇದೆ ಸರ್.
2.25 ಕೋಟಿ ಸಾಲ.
ಹಾಂ ಸರ್, ನನಗೋಸ್ಕರ ಮಾಡಿಲ್ಲ, ನಮ್ಮ ಮನೆ
ಹೆಂಡ್ತಿಗೋಸ್ಕರ ಅಲ್ಲ, ತಂದೆಗೋಸ್ಕರ ಅಲ್ಲ, ಅಥವಾ ಅವ್ರದ್ದೇನೋ ಮಕ್ಳು ಮರಿಗೋಸ್ಕರ ಅಲ್ಲ, ಆಶ್ರಮಕ್ಕೋಸ್ಕರ. ಹ್ಞೂ
ಶಾಶ್ವತವಾಗಿರ್ಬೇಕು ಅನ್ನೋದು ಸರ್. ಯಾಕೆಂದರೆ ನಾನು ಇವಾಗ ನೋಡಿ ಸರ್, ಮನುಷ್ಯನ ಜೀವನ ಯಾವಾಗ ಏನಾಗುತ್ತೆ ಗೊತ್ತಾಗಲ್ಲ.
ಗೊತ್ತಿಲ್ಲ. ಹೌದು ಹೌದು.
ನಾನು ಇವಾಗ ಜಸ್ಟು ನಮ್ಮ ಹುಡುಗ ಒಬ್ರು ಫೋನ್ ಮಾಡಿದ್ರು, ಏನೋ ಬೇಕು ಅಂತ, ಏನಕ್ಕೆ ಅಂತ ಕೇಳಿದ್ಕೆ ನಮ್ಮ ಹುಡುಗಂಗೆ ಸ್ಟ್ರೋಕ್ ಆಗಿಬಿಟ್ಟಿದೆ ಸರ್, ನನ್ನ ಏಜೆ.
ಓಹೋ ಹೋ.
ಅಂದರೆ ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಅಂದರೆ ಯಾವಾಗ ಏನಾಗುತ್ತೆ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಗೊತ್ತಿಲ್ಲ.
ನಮಗೇನಾದರೂ ನಾಳೆ ದಿನ ಹೆಚ್ಚು ಕಡಿಮೆ ಆದರೆ ಅಟ್ಲೀಸ್ಟ್ ಒಂದು ಫ್ಯಾಕ್ಟ್ರಿ ಇದೆ, ಅದರಿಂದ ಯಾರೋ ಒಬ್ರು ನಡೆಸ್ಕೊಂಡು ಹೋಗ್ಲಿ, ಕೇಳೋದು ಬೇಡ.
ಹೌದು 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 ಹೌದು.
ಇಂಥದ್ದೊಂದು ಮಾಡಿದ್ದೀವಿ ಚಿಕ್ಕದಾಗೆ, ದೇವರ ಆಶೀರ್ವಾದ ಮಾಡೋದೇ 100 ವರ್ಷ ಆಯಸ್ ಕೊಟ್ಟರೆ ನಾವಿಲ್ಲ ಅಂದರೆ ಇರಬೇಕು ಅನ್ನೋ ಕಾನ್ಸೆಪ್ಟು ತುಂಬ ಇದೆ.
ಹಾಂ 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 ಹಾಂ.
ಇದಿನ್ನೂ ಸ್ಟಾರ್ಟು, ಇದಿನ್ನೂ ಸ್ಟಾರ್ಟಿಂಗು ಸರ್.
ದೇವ್ರು ನಿಮ್ಮನ್ನು ಚೆನ್ನಾಗಿಡಬೇಕು. ಹಾಂ, ಹೌದು ಹೌದು ಹೌದು.
ಮುಂದಿನ ದಿನದಲ್ಲಿ ಇನ್ನೂ ದೊಡ್ಡ ದೊಡ್ಡ ಆಸೆಗಳಿದೆ.
ನೋಡಿ, ಅವರ ಪ್ರತಿ ಆಸೆಗಳನ್ನು ನಾವು ಗಮನ ಇಟ್ಟು ಕೇಳಿದಾಗ ಇದೆ ಸ್ವಾರ್ಥ ನಿಸ್ವಾರ್ಥದ ನಡುವೆ ಇರುವ ವ್ಯತ್ಯಾಸ. ಹೌದು, ಅವರು ಬಟ್ಟೆ ಇಕ್ಕೊಳ್ತಾರೆ, ಅವರು ಊಟ ಮಾಡ್ತಾರೆ, ಅವ್ರದ್ದು ತಮ್ಮ ಜೀವನ ಕಟ್ಕೊಳ್ತಾರೆ. ಅದರ ನಡುವೆ ನಾವು ಅವ್ರು ನೋಡಿ ಬಹಳ ಚೆನ್ನಾಗಿ ಹೇಳಿದ್ರು, ಕಷ್ಟವೋ ಸುಖವೋ ಏನೋ ನನ್ನ ತಲೆಗಿಂತದ್ದು ಬಂದ್ಬಿಟ್ಟಿದೆ, ಅರ್ಧದಲ್ಲಿ ಬಿಡ್ಲಿಕ್ಕಾಗಲ್ಲ.
ಆಗಲ್ಲ ಸರ್.
ಕೆಲವೊಮ್ಮೆ ಅನ್ಸ್ಬೋದು, ಯಾಕೆ ಬೇಕಪ್ಪ ಇವೆಲ್ಲ ಕೆಟ್ಟ ಮಾತು ಕೇಳಿಕೊಂಡು, ಎಲ್ಲೋ ನಮ್ಮ ವಯಸ್ಸವರೆಲ್ಲ ಮೆರೀತವ್ರೆ, ಚೆನ್ನಾಗವ್ರೆ, ಖುಷಿಯಾಗವ್ರೆ, ನಾವು ಇದನ್ನೆಲ್ಲ ಯಾಕಪ್ಪ ಇದು ನಮಗೆ ಬೇಕಿತ್ತ? ಮತ್ತೊಂದು ಕ್ಷಣ ಬಂದಾಗ ಇಲ್ಲ, ನಿಮಗೆ ಗೌರವ ಸಿಕ್ಕಿರೋದೇ ಈ ಕಾರಣಕ್ಕೆ.
ಹೌದು ಸರ್, ಹೌದು ಸರ್, ಹೌದು ಸರ್, ತುಂಬ ತುಂಬ ಹೌದು ಸರ್.
ಜನ ಇವತ್ತು ನಿಮ್ಮನ್ನು ಪ್ರೀತಿಸೋದು, ಗೆಸ್ಟಾಗಿ ಕರೀತಾರೆ, ನಾನು ನೋಡ್ತಾ ಇದ್ದೆ, ಪಟಾಕಿ ಹೊಡಿತಾರೆ, ಮಹೇಶಣ್ಣ ಅಂತಾರೆ.
ಹಾಂ ಸರ್, ಹಾಂ ಸರ್,
ಹೇಗೆ ಬಂತು ಅಂದರೆ ನೀವು ಸೇವೆ ಮಾಡ್ತೀರಾ, ದೇವರು ನಿಮಗೆ ಈ ಕೀರ್ತಿ ಕೊಟ್ಟ.
ಸೇವೆ ಸರ್. ಇವಾಗ ಇದೇ ವಿಚಾರಕ್ಕೊಂದು ಮಾತು ಹೇಳ್ತೀನಿ ಸರ್. ಕೋಟಿ ಇರ್ಬೋದು, ಕೋಟಿ ಕೋಟಿ ಆಸ್ತಿಗೆ ಬದುಕ್ಬೋದು, ಎಲ್ರಿಗೂ ಆ ಪ್ರೀತಿ ಸಿಗಲ್ವಲ್ಲ ಸರ್, ಅಲ್ವಾ ಸರ್?
ಹ್ಮ್ ಹ್ಮ್. ಸಾಧ್ಯನೇ ಇಲ್ಲ.
ಅವ್ರಿಗೆ ಯಾರು ಅಂತಾನೆ ಗೊತ್ತಿಲ್ಲ, ಮಹೇಶ್ ಅಣ್ಣ ಅಂತಾರೆ, ಅದೇ ನೀವು ಹೇಳಿದ್ರಲ್ಲ ಅದಕ್ಕೆ ಹೇಳ್ತಾ ಇದ್ದೀರಿ, ಎತ್ಕೊಂತಾರೆ ಒಂಥರ.
ಹೌದು ಹೌದು, ಪಟಾಕಿ ಹೊಡಿತಾರೆ.
ಅವ್ರ ತಂದೆ ತಾಯಿಗೂ ಆ ರೀತಿ ಕೂಗ್ತಾರೋ ಇಲ್ವೋ ನನ್ಗೆ ಗೊತ್ತಿಲ್ಲ. ನಾವು ಮಾಡೋ ಕೆಲಸ ತಂದೆ ತಾಯಿಂದಿನ ಸಾಕ್ತಾ ಇದ್ದೀವಿ, ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ದೀವಿ ಅಂದರೆ ಆ ಪ್ರೀತಿ ಕೊಟ್ಟಾಗ ಸರ್, ಆ ಪ್ರೀತಿಗೋಸ್ಕರನೇ ಮಾಡ್ತಾ ಇರೋದು.
ಹಾಂ.
ಬೆಳಗ್ಗೆ ಎದ್ದರೆ ಸರ್ ನನ್ನ ಹಣ ಸಂಪಾದನೆ ಮಾಡಬೇಕು, ದುಡ್ಡು ಹೆಂಗೆ ತರಬೇಕು ಅದು ಯೋಚನೆ ಮಾಡಲ್ಲ ಸರ್. ಒಂದಷ್ಟು ಜನರನ್ನ ಸಂಪಾದನೆ ಮಾಡಬೇಕು.
ಹ್ಮ್ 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 ಹ್ಮ್
ಯಾರೇ ಫೋನ್ ಮಾಡಲಿ ಸರ್, ಪ್ರೀತಿಯಿಂದ ಗೌರವದಿಂದ ಮಾತಾಡ್ತೀವಿ. ಅವರು ಎಷ್ಟೋ ಜನ ನೋಡಬೇಕು ಮಾತಾಡಬೇಕು ಅಂತ ಏನೋ ದೊಡ್ಡದಾಗಿ ಮಾಡಿಲ್ಲ ಸರ್ ಇನ್ನು.
ಹ್ಮ್ ಹ್ಮ್ ಹ್ಮ್.
ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಸಂಪಾದನೆ ಮಾಡೋದ್ರಲ್ಲಿ ಅದೊಂಥರ ಖುಷಿ, ಒಬ್ಬೊಬ್ರಿಗೆ ಒಂದೊಂದು ಥರ ಖುಷಿ ಇರ್ತದೆ ಸರ್.
ಸತ್ಯ.
ನಾನು ದುಡ್ಡು ಮಾಡಬೇಕು, ಅಯ್ಯೋ ಇವತ್ತು ನೀವು ನೋಡ್ತಿರಲ್ಲ ಸರ್, ಸಿಗ್ನಲಲ್ಲಿ ಒಂದು ನಿಮಿಷ ಸಿಗ್ನಲ್ ಬಿಟ್ಟರೆ ಒಂದು ನಿಮಿಷ ಪೇಷನ್ಸಿಂದ ಕಾಯಲ್ಲ ಸರ್, ಅಲ್ವಾ?
ಹೌದು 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 ಹೌದು.
ಈ ಸೇವೆಯಲ್ಲಿ ಎಷ್ಟು ತಾಳ್ಮೆ ಇರಬೇಕು, ಎಷ್ಟು ಪ್ರೀತಿಯಿಂದ ನೋಡ್ಕೊಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಎಲ್ಲರಲ್ಲೂ ಕೋಪ ಬರುತ್ತೆ, ಎಲ್ಲ ಕಡೆ ಜಗಳ ಆಗುತ್ತೆ. ನಾವು ರಿಯಾಕ್ಟ್ ಹೆಂಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿರ್ತದೆ.
ಹೌದು ಹೌದು. ಪಾಪ ಅವರು ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ.
ನಾವು ಮಾಡ್ತದೆ ಹಂಗಂತ ನಾವು ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಹಂಗೆ ಹಿಂಗೆ ಅನ್ನೋದ್ಕಿಂತ ಅದನ್ನೇ ಪ್ರೀತಿಯಿಂದ ಕೇಳಿದಾಗ ಹೇಳಿದಾಗ ಕೇಳ್ತಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್. ಓಕೆ, ಈ ವಿಡಿಯೋ ಮಾಡೋ ಈ ಸಂಪ್ರದಾಯ ಇದೆಯಲ್ಲ, ಅಂದರೆ ಯಾರೋ ಬಂದು ಅವ್ರ ಕಡೆಯವ್ರು ಕರ್ಕೊಂಡು ಹೋಗ್ಲಿ ಅಂತ ನಾವು ವಿಡಿಯೋ ಮಾಡ್ತೀವಿ ಅಂತ ಬೇರೆದು ಹೇಳೋದು ಕೇಳಿದ್ದೀನಿ.
ಹ್ಞೂ ಹೌದು. ಹಾಂ ಸರ್, ಹಾಂ ಸರ್, ಹಾಂ ಸರ್ ವಿಡಿಯೋ, ಹಾಂ ಸರ್ ವಿಡಿಯೋ ಏನಂದರೆ ನಾವು ಇವಾಗ ರಸ್ತೆಯಿಂದ ಕರ್ಕೊಂಡು ಬಂದಾಗ 100% ವಿಡಿಯೋ ಮಾಡ್ತೀವಿ.
ಏನು ಅನ್ಸುತ್ತೆ ನಿಮ್ಗೆ ಅದ್ರ ಬಗ್ಗೆ? ಅಂದರೆ ಯಾಕೆ ಮಾಡಲ್ಲ ನೀವು? ಅಂದರೆ ಈ ಪೊಲೀಸ್ನವ್ರಿಗೆ ಹೇಳಿ ನೀವು ಕರ್ಕೊಂಬರ್ತೀರ?
ಸ್ಟೇಷನ್ ಲೆಟ್ರು ಮಾಡಿಸ್ತೀವಿ.
ಹ್ಞೂ
ಕೆಲವೊಂದು ಏನಾಗಿರ್ತದೆ, ಹಿನ್ನೆಲೆ ಫ್ಯಾಮಿಲಿ ಎಲ್ಲ ಇದ್ದಾಗ ಲೆಟ್ರು ಮಾಡಿಕೊಡಲ್ಲ ಸ್ಟೇಷನಲ್ಲಿ.
ಹ್ಞೂ
ಆ ಉದ್ದೇಶಕ್ಕೆ ಒಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀವಿ.
ಹ್ಞೂ.
ಅಟ್ಲೀಸ್ಟ್ ಅದನ್ನ ನೋಡಿ ಇಲ್ಲಿವರೆಗೂ ಒಂದು 500 ಜನದ ಮೇಲೆ ಕರ್ಕೊಂಡು ಹೋಗಿದ್ದಾರೆ ಸರ್. ನಾನು ಹೇಳ್ತಾ ಇದ್ದೆ 2018ರಲ್ಲಿ ಒಂದು ನಾವು ಆಶ್ರಮ ಶುರು ಮಾಡಾದ್ಮೇಲೆ ಒಂದು 500 ಜನದ ಮೇಲೆ ಮನೆ ಹುಡುಕಿ ಕಳಿಸ್ಕೊಟ್ಟಿದ್ದೀವಿ ವಿಡಿಯೋ ಮಾಡಿ ಹಾಕಿದ್ಮೇಲೆ.
ಓಹೋ. ಹ್ಞೂ ಹ್ಞೂ. ವಿಡಿಯೋ ಮಾಡಿ ಹಾಕಿದ ಮೇಲೆ ಒಳ್ಳೇದಾಯ್ತಲ್ಲ ಮತ್ತೆ.
ಹೌದು.
ಓಕೆ.
ಆಮೇಲೆ ವಿಡಿಯೋ ಅಂದರೆ ಏನಾಗುತ್ತೆ ಗೊತ್ತಾ ಸರ್, ಇವಾಗ ಮನೇಲಿ ಸಣ್ಣ ಪುಟ್ಟ ಜಗಳ ಆಗುತ್ತೆ. ಆ ಜಗಳ ಆದಾಗ ರಸ್ತೆಗೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ರಸ್ತೆಗೆ ಬಂದಾದ್ಮೇಲೆ ಅವ್ರೇನು ಹೇಳ್ತಾರೆ, ನನ್ಗೆ ಯಾರೂ ಇಲ್ಲ ಅಂತಾರೆ,
ಆ ನೋವಲ್ಲಿ ಹೇಳ್ತಾರೆ.
ನೋವಲ್ಲಿ ಹೇಳ್ತಾರೆ.
ಹ್ಞೂ.
ಎಷ್ಟೋ ಜನ ಒಂದು 4-5 ದಿನ ಆದಮೇಲೆ ಮನೆಗಳಿಗೆ ಹೊರಟೋಗ್ಬಿಟ್ಟಿದ್ದಾರೆ. ಯಾಕೆ ಅಂತ ಕೇಳಿ, ಯಾಕೆ ಅಂತ ಕೇಳಿ.
ನೀವೇ ಕರ್ಕೊಂಬಂದ ಮೇಲೆ ಯಾಕೆ?
ಅವ್ರಿಗೇನಂದ್ರೆ ಅವರು ಆಶ್ರಮ ಅಂದ್ರೆ ಏನೋ ಅಂದ್ಕೊಂಡು ಬಂದಿರ್ತಾರೆ ತಲೆಯಲ್ಲಿ, ಓ ಏನೋ ಹಂಗಿರ್ಬೋದು ಹಿಂಗಿರ್ಬೋದು, ಇಲ್ಲೇನೋ ಮಕ್ಕಳನ್ನು ಸರಿಯಾಗಿ ನೋಡ್ಕೊಂತಿಲ್ಲ ಅಂತ.
ಓ
ಆದರೆ ನಾವಿಲ್ಲಿ ಒಳ್ಳೆ ಊಟ ಕೊಡ್ಬೋದು, ಒಳ್ಳೆ ಜಾಗ ಕೊಡ್ಬೋದು, ಎಷ್ಟೇ ಪ್ರೀತಿ ಕೊಡ್ಬೋದು, ಆದರೆ ಎತ್ತು ತಂದೆ ಎತ್ತು ಮಕ್ಕಳ ಪ್ರೀತಿನ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ.
ಸತ್ಯ.
ನಾವೆಷ್ಟೇ ಚೆನ್ನಾಗಿ ನೋಡ್ಕೊಬೋದು, ಆದರೆ ಅವ್ರ ಮನಸ್ಸಲ್ಲಿ ಭಾವನೆಗಳೇನಿರ್ತದೆ ಅಂದರೆ, ಅಯ್ಯೋ ನನ್ನ ಮಕ್ಳನ್ನ ನೋಡಬೇಕು, ನನ್ನ ಮೊಮ್ಮಕ್ಳನ್ನ ನೋಡಬೇಕು, ಮಕ್ಳೆಷ್ಟೇ ಕೆಟ್ಟೋದಾಗಲಿ ಮಕ್ಕಳು ಅನ್ನೋ ತಂದೆ ತಾಯಿ ಮನಸ್ಸಲ್ಲಿ ಬಂದ್ಬಿಡುತ್ತೆ.
ಹ್ಞೂ. ಹಾಂ.
ಅದರಿಂದ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಕುಟುಂಬ ಇರಬಾರ್ದು, ಫ್ಯಾಮಿಲಿ ಇರಬಾರ್ದು, ಮಕ್ಕಳಿರಬಾರ್ದು, ಮದುವೆ ಆಗಿಲ್ಲ ಅಂದರೆ ಯಾವುದು ನೋಡ್ಕೊಳ್ಳೋದಿರಲ್ಲ,
ಓ. ಹ್ಞೂ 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 ಹ್ಞೂ. ಇರಲ್ಲ ಇರಲ್ಲ. ಓಕೆ.
ಮತ್ತು ಮಕ್ಕಳಿಲ್ಲ ಅಂದರೆ ಯಾವುದು ನೋಡ್ಕೊಳ್ಳೋದಿರಲ್ಲ, ಮಕ್ಕಳಿದ್ದು ತೀರ್ಕೊಂಡ್ಬಿಟ್ಟಿರ್ತಾರೆ.
ಹೌದು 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 ಹೌದು.
ಈ ಥರ ಒಂದು ಹಿನ್ನೆಲೆ ನೋಡಿ ಯಾರು ಇಲ್ಲ ಅನ್ನೋದನ್ನ ಮಾತ್ರ ಹುಡುಕಿ ಕರ್ಕೊಂಬರ್ತಾ ಇದೀವಿ ಸರ್.
ಓ ಹೌದಾ, ನೀವು ಅದು ನೋಡ್ತೀರಾ?
100% ಹಿನ್ನೆಲೆ ವಿಚಾರಿಸೇ ಕರ್ಕೊಂಬರೋದು.
ಓಕೆ. ಯಾಕಂದರೆ ಸಾಮಾನ್ಯವಾಗಿ ಈಗ ನಮ್ಮ ಆಶ್ರಮದಲ್ಲಿ ನೊಂದವ್ರು ಬರ್ತಾರಲ್ಲ, ಅಯ್ಯೋ ಗುರುಗಳು ಯಾವ್ದಾರು ಆಶ್ರಮ ಹೇಳಿ ಹೋಗ್ಬಿಡ್ತೀನಿ, ಈಗ ನೋಡಿ, ಇದು ಬಹಳ ಮುಖ್ಯವಾಗಿ ಎಲ್ಲ ಇದ್ದು ಕರ್ಕಣಲ್ಲ ಯಾರು.
ಹ್ಞೂ ಹ್ಞೂ ಹೌದು, <laughs>
ಸೊ ನೀವು ಹೊಂದಾಣಿಕೆ ಮಾಡ್ಕೊಂಡು ಮನೇಲಿ ಹೋಗ್ಬೇಕೇ ಹೊರತು.
ಹೋಗ್ಬೇಕು. ಯಾಕೆ ಗೊತ್ತಾ ಸರ್, ಅದೇ ನಾನು ಹೇಳ್ತಾ ಇದ್ದೆ. ಈಗ ನಮ್ಮ ಅಜ್ಜಿ ತಾತ ನಮ್ಮ ಅಪ್ಪನ ಕಾಲದಲ್ಲೆಲ್ಲ ಮನೆಗಳಲ್ಲಿ ಸಾವಿರ ಜಗಳ ಆಗೋದು.
ಹೌದು ಹೌದು
ಬೆಳಗ್ಗೆ ಎದ್ದು ಅದೇ ಕೆಲಸ ಅದೇ ಜೀವನ ಹಂಗೆ ಮಾಡ್ಕೊಂಡು ಹೋಗೋದು.
ಹೌದು.
ಜಗಳ ಆಯಿತು ಅಂದ್ಬಿಟ್ಟು ಆಶ್ರಮಕ್ಕೆ ಸೇರ್ಕೊಂಬಿಡೋಕ್ಕಾಗುತ್ತಾ?
ಅಥವಾ ಸೇರ್ಸೋಕ್ಕಾಗುತ್ತಾ?
ಆಗಲ್ಲ, ಆಗಲ್ಲ ಸರ್. ನನಗೆ ತುಂಬ ಜನ ಫೋನ್ ಮಾಡ್ತಾರೆ.
ಹೌದು ಹೌದು.
ನಮ್ಮ ನಿನ್ನೆನೂ ಫೋನ್ ಮಾಡಿದೆ ಯಾವುದೋ ಲೇಡಿ ಫೋನ್ ಮಾಡಿ, ಸರ್ ನನ್ನ ತಂದೆನ ಸೇರಿಸ್ಬೇಕು, ನನ್ನ ತಂದೆ ಅಲ್ಲ ಸಾರಿ ನನ್ನ ತಾಯಿನ ಸೇರಿಸ್ಬೇಕು, ಬೆಡ್ ರಿಡನ್ ಆಗಿಬಿಟ್ಟಿದ್ದಾರೆ, ತುಂಬ ಗಲೀಜು ಮಾಡ್ಕೊತಾರೆ, ಕ್ಲೀನ್ ಮಾಡಬೇಕು ಡೈಲಿ, ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಸೇರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ನಿಮ್ಮ ಅಪ್ಪ ಅಮ್ಮನ ನಾನೇನಕ್ಕೆ ನೋಡ್ಕೊಬೇಕು?
ಓಹೋ, ಹೌದು ಹೌದು.
ನಾನು ಹೇಳಿದ್ದು, ನಿಮ್ಮ ಅಪ್ಪ ಅಮ್ಮನ ನಾನೇನಕ್ಕೆ ನೋಡ್ಕೊಬೇಕು?
ಹ್ಞೂ.
ನಾವು ಕೆಲಸ ಮಾಡ್ತಾ ಇಲ್ಲ, ಸೇವೆ ಮಾಡ್ತಾ ಇದ್ದೀವಿ.
ಬಟ್ ಅವ್ರು ಕೊಟ್ಟಿದ್ದ ಕಾರಣ ಹಂಗಿತ್ತು.
ಹಂಗಿತ್ತು.
ಹಾಂ ಹಾಂ
ಇನ್ನೊಬ್ರು ಫೋನ್ ಮಾಡಿದ್ರು, ಸರ್ ಏನಿಲ್ಲ, ನಾನು ಕೆಲಸದಲ್ಲಿ ಬ್ಯುಸಿ ಇರ್ತೀನಿ, ನನ್ನ ತಂದೆನ ಆಶ್ರಮಕ್ಕೆ ಸೇರಿಸ್ಬೇಕು, ತಿಂಗಳಿಗೆ ಇಲ್ಲಿ ಬೇರೆ ಕಡೆ ಸೇರಿಸಿದ್ವಿ, ಒಂದು 10,000 ಕೊಡ್ತಾ ಇದ್ದೆ, ನಿಮ್ಮ ನಂಬರ್ ಕೊಟ್ಬಿಟ್ಟು ಇಲ್ಲಿ ಚೆನ್ನಾಗಿ ನೋಡ್ಕೊಂತಾರೆ, ವ್ಯವಸ್ಥೆ ಚೆನ್ನಾಗಿದೆ, ಇಲ್ಲಿ ಸೇರಿಸ್ಬಿಡಿ, ಅಲ್ಲೇನೋ ಫುಡ್ಡು ಸೆಟ್ ಆಗ್ತಿಲ್ಲ ಅಂತ ಹೇಳಿದ್ರು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಾನು ಹೇಳಿದೆ, ನೀವು 10 ಅಲ್ಲ 50,000 ಕೊಟ್ಟರು ನಿಮ್ಮ ತಂದೆ ತಾಯಿ ನಾನೇನಕ್ಕೆ ನೋಡ್ಕೊಬೇಕು?
ಹಾಂ.
ಯಾರೂ ಇಲ್ವಾ?
ಓ,
ಫೋನ್ ಮಾಡಿ ನಾನೇ ಬರ್ತೀನಿ, ಕರ್ಕೊಂಡು ಬರ್ತೀನಿ, ನಾನು ದುಡ್ಡೇ ಬೇಡ, ದುಡ್ಡು ತೊಗೊಂಡು ನಾವು ನೋಡ್ಕೊಳ್ಳೋ ಆಶ್ರಮನೇ ಮಾಡಿಲ್ಲ.
ದುಡ್ಡು ಬೇಡ. ಹಾಂ
ಅಲ್ಲ, ಅಲ್ಲಿ ಹಾಕಿರೋದೇನು ಜನಧ್ವನಿ ನಿರಾಶ್ರಿತರ ಆಶ್ರಮ, ನಿರಾಶ್ರಿತರಿಗೆ.
ಹಾಂ, ನಿರಾಶ್ರಿತರು. ಓಕೆ, ಯಾರಿಗೆ ಆಶ್ರಯ ಯಾರೂ ಇಲ್ಲವೋ ಅವರಿಗೆ ಇದು ಆಶ್ರಯ.
ಹಾಂ ಹೌದು, ಆಶ್ರಯ ಆಗಬೇಕು. ಎಲ್ಲ ಇದ್ದು ನಾವ್ಯಾಕೆ ನೋಡ್ಕೋಬೇಕು? ನಾವು ಕೆಲಸದಲ್ಲ, ಸೇವೆ ಮಾಡ್ತಾ ಇದ್ದೀವಿ ಅಷ್ಟೇ ಅಷ್ಟೇ ಸರ್.
ಓ, ನೀವು ನೇರವಾಗಿ ಹೇಳ್ಬಿಡ್ತೀರ ಅದನ್ನ? ಹಾಂ.
ಏನಂದರೆ ತುಂಬ ಇಂಪಾರ್ಟೆಂಟ್ ಇರೋದು ಕೆಲವೊಂದು ಪರಿಸ್ಥಿತಿಗಳನ್ನ ನೋಡಿದಾಗ ತುಂಬ ಬೇಜಾರಾಗುತ್ತೆ, ಆಶ್ರಯ ಕೊಡಬೇಕು ಅನ್ಸುತ್ತೆ. ಯಾಕೆ ಅಂತ ಕೇಳಿ, ಒಳಗಡೆ ಇದ್ದಾರೆ, ಅವ್ರ ಮಗ ಏನೋ ಸಾಲ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡ್ರು, ಅಕ್ಕನ ಹತ್ರನೂ ಒಂದು 10 ಲಕ್ಷ ಸಾಲ ಮಾಡಿಸ್ಬಿಟ್ಟೋದೆ, ಅವ್ರ ಮದುವೆ ಆಗಿ ಒಂದು ಹೆಣ್ಣು ಇನ್ನೊಂದು ಮನೆಗೆ ಹೋಗಿದೆ.
ಹ್ಞೂ ಹ್ಞೂ. ಓ.
ಇವ್ರಿಗೆ ಮಗಳು ಮನೆಗೆ ಹೋಗಕ್ಕೆ ಇಷ್ಟ ಇಲ್ಲ, ಯಾಕೆಂದ್ರೆ ಅಲ್ಲಿನ ವಾತಾವರಣ ನಿಮ್ಗೆ ಗೊತ್ತು ಅನ್ಕೊಂತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅತ್ತೆ ಅವ್ರ ಮಾವ ಅವ್ರ ಜೊತೆ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಕಣ್ಣೀರು ಹಾಕೊಂಡು ಕೇಳ್ಕೊಂಡಾಗ ಇನ್ನೇನು ಮಾಡ್ತಿದೆ ಹೇಳಿ?
ಮಾಡೋಕ್ಕಾಗುತ್ತೆ.
ಮಗ ಸೂಸೈಡ್ ಮಾಡ್ಕೊಂಡಾಗ ನೋಡ್ಕೊಳಕ್ಕೆ ಯಾರಿಲ್ಲ, ಇಂಥವ್ರಿಗೆ ಆಶ್ರಯ ಕೊಡ್ಬೋದು
ಅದನ್ನು ಹೃದಯದಿಂದ ನಿರ್ಧಾರ ಮಾಡ್ತೀರಿ, ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ.
ಅಲ್ಲ. ಅಷ್ಟೇ ಅಷ್ಟೇ ಅಷ್ಟೇ, ಆ ರೀತಿ ಸರ್, ಆ ರೀತಿ ಇರುತ್ತೆ
ಸತ್ಯ. ನೋಡಿ, ಈ ಕತೆಗಳು ಹೆಂಗೆಂಗಿದ್ದಾವೆ ಮತ್ತು ಒಳಗಡೆ ಇನ್ನೂ ನೋಡಿ, ನಾವು ಅವ್ರನ್ನ ಮಾತಾಡಿಸೋ ಉದ್ದೇಶ ಖಂಡಿತ ಅವರಿಗೆ ನೋವು ಪಡಿಸೋದಲ್ಲ. ಬಟ್ ಎಂತೆಂಥ ಪರಿಸ್ಥಿತಿಯವರು ಇಲ್ಲಿದ್ದಾರೆ. ಬದುಕು ಎಲ್ಲರಿಗೂ ಒಂದೇ ಅಲ್ಲ, ಒಬ್ಬೊಬ್ಬರು ನರಳಾಟಗಳು ಒಂದೊಂದು ಥರ ಇದ್ದಾವೆ ಎಂದಾಗ ಇದು ಇವರ ಶ್ರೇಷ್ಠತೆಯೂ ಹೌದು, ನಮಗೆ ನೋಡ್ತಾ ಇರೋ ಬದುಕಿನ ಪಾಠವೂ ಹೌದು. ಚಿಕ್ಕ ಪುಟ್ಟಕ್ಕೆಲ್ಲ ನಾವು ಅಳ್ತೀವಿ, ಬಟ್ ಇವ್ರ ಕತೆ ನೋಡಿದಾಗ
ಸರ್. ನಿಜವಾಗ್ಲೂ ಹೇಳ್ತೀವಿ, ನೀವು ಇವ್ರನ್ನ ಕೇಳೋದು ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನ ನೋಡಿ ಅಟ್ಲೀಸ್ಟು ಎಷ್ಟೋ ತಂದೆ ತಾಯಿಂದಿರು ಅರ್ಥ ಮಾಡ್ಕೊಬೇಕು.
ಮಾಡ್ಕೊಬೇಕು.
ಇವಾಗ ಪ್ರೆಸೆಂಟ್ ಚೆನ್ನಾಗಿರೋದು ಯಾಕೆ ಗೊತ್ತಾ? ಮಕ್ಕಳು, ಕೆಲವು ಮಕ್ಕಳು ಯಾವ ರೀತಿ ಬೇಕಾದ್ರೂ ಚೇಂಜ್ ಆಗ್ತದೆ. ಯಾಕೆ ಅಂದರೆ ಆಸ್ತಿಗೋಸ್ಕರ ನೋಡಿರ್ತೀರ.
ಓ ಹೌದು ಹೌದು.
ನಾನು ಅದಕ್ಕೆ ಗೌರ್ಮೆಂಟ್ ಶಾಲೆಗಳಿಗೆ ಒಂದಷ್ಟು ನಮ್ಮ ಕೈಲಾಗಿದ್ದ ಸೇವೆಗಳು ಮಾಡೋಕ್ಕೆ ಹೋದಾಗ ನಮ್ಮ ಸ್ಕೂಲು ಒಂದು ಬುಕ್ ಮೇಲೂ ಹಾಕಿದ್ವಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿ.
ಹಾಂ ಹಾಂ.
ಯಾಕೆ ಗೊತ್ತಾ? ಮಕ್ಳಿಗೋಸ್ಕರ ಎಲ್ಲ ಆಸ್ತಿ ಮಾಡ್ತಾರೆ. ಮಕ್ಕಳು ದೊಡ್ಡೋದಾದ್ಮೇಲೆ ಮದುವೆ ಆದಮೇಲೆ ನನ್ನ ಮಕ್ಕಳು ನನ್ನ ಕುಟುಂಬ ಅಂತ ಅವ್ರಿಗೆ ಬರಬಾರ್ದು, ನನ್ನ ತಂದೆ ತಾಯಿಯಿಂದ ನಾನು ಇವತ್ತಿಲ್ಲಿ ನಿಂತಿದ್ದೀನಿ ಅನ್ನೋದು ಫಸ್ಟ್ ಬರಬೇಕು, ಸಂಸ್ಕಾರ ಬರಬೇಕು.
ಹ್ಞೂ. ಹೌದು ಹೌದು. ಸಂಸ್ಕಾರ.
ಅದು ಬರ್ದೇ ಇನ್ನು ಮಿಕ್ಕಿದ್ದೆಲ್ಲ ಬಂದ್ಬಿಟ್ರೆ ಏನಾಗ್ಬಿಡುತ್ತೆ, ದೊಡ್ಡೋದಾದ್ಮೇಲೆ ಬಿಡು ಯಾವುದೋ ಒಂದು ಆಶ್ರಮಕ್ಕೆ ಸೇರ್ಸೋಣ, ಅದಕ್ಕೆ ಸರ್ ಆಸ್ತಿ ಇನ್ನೊಂದು ಮತ್ತೊಂದು ಏನೇ ಇದ್ರೂ ತಂದೆ ತಾಯಿ ಹೆಸರಲ್ಲೇ ಇರಬೇಕು.
ಹ್ಞೂ ಬೇರ್ನೆ ಮರ್ತು ಬಿಡ್ತಾರೆ.
ತಂದೆ ತಾಯಿ ಬದುಕಿರೋವರೆಗೂ ಅವರೇ ಅನುಭವಿಸ್ಬೇಕು.
ಓ ಹೌದು,
ಅವರು ಹೋಗಾದ್ಮೇಲೆ ಅಟ್ಲೀಸ್ಟ್ ಅದಿದ್ರನ್ನಾದ್ರೂ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂತಾರೆ. ಈಗ ಹಂಗೆ ಬರ್ತಾ ಇದೆ ಕಾಲ.
ಮಗನಿಗೇನೋ ಬುದ್ಧಿ ಬರ್ಬೋದು, ಬರೋ ಸೊಸೆ ಹಂಗಿರಲ್ವಲ್ಲ, ಅವಾಗ ಅಯ್ಯೋ ನಮ್ಮ ಮಗ ಚೆನ್ನಾಗಿರ್ಲಿ ಅಂತ ಏನೋ ಕೊಟ್ಟು ಕಳಿಸ್ಬಿಡ್ತಾರೆ.
ಅದೇ ಅದೇ ಸರ್, ಅವ್ರದ್ದು ತಪ್ಪು ಅಂತ ಹೇಳಕ್ಕಲ್ಲ, ಮಗ ಮಗ ಆಗೇ ಇರಬೇಕು ಸರ್.
ಹಾಂ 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 ಬಂದವ್ರನ್ನ ಸ್ವಲ್ಪ ಮನೆಗೆ ಒಗ್ಗಿಸ್ಕೊಳ್ಬೇಕು.
ಹಾಂ ಹೌದು, ಹಾಂ ಹಾಂ ಹೌದು ಹೌದು.
ಹೆಂಗೆ ಕಣೆ ನಾವಿರೋದು ಹಿಂಗೆ, ನಮ್ಮ ಸಂಪ್ರದಾಯ ಹಿಂಗೆ, ನಾವು ಹಿಂಗಿರ್ಬೇಕು ಕಣೆ ಅಂತ.
ಹಾಂ, ಈಗ 20-30 ವರ್ಷ ಜೀವ ಜನ್ಮ ಕೊಟ್ಟು ಸಾಕಿ ದೊಡ್ಡವ್ರು ಮಾಡಿರ್ತಾರೆ.
ಹ್ಞೂ ಹ್ಞೂ
ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಿರ್ತಾರೆ, ಅದನ್ನು ಒಪ್ಕೊಬೇಕು.
ಹ್ಞೂ
ಯಾವ್ದು ತಪ್ಪು ಯಾವ್ದು ಸರಿ ಅನ್ನೋದು ಯೋಚನೆ ಮಾಡೋ ಶಕ್ತಿ ಪ್ರಜ್ಞೆ ಎಲ್ರಿಗೂ ಇರುತ್ತಲ್ಲ, ಅದನ್ನ ಅರ್ಥ ಮಾಡ್ಕೊಬೇಕು ಸರ್.
ಹೌದು, ಬಟ್ ಹೆತ್ತವರನ್ನು ಬಿಡುವಷ್ಟು ಹೆಂಡತಿಯನ್ನು ನಾವು ತುಂಬ ಪುಸಲಾಯಿಸ್ಲಿಕ್ಕೆ ಹೋಗಬಾರ್ದು ಅಂತ.
ಹೌದು ಹೌದು, ಹೋಗ್ಬಾರ್ದು. ಆಮೇಲೆ ಕೆಲವರು ಸರ್ ಬೆರಳೆಣಿಕೆ ತಂದೆ ತಾಯಿನೂ ಹಂಗೆ ಇದ್ದಾರೆ ಸರ್ ಈಗ.
ಅಯ್ಯೋ ಅವ್ರದ್ದು ವಿಚಿತ್ರ, ಮೂಲೆಯಲ್ಲಿ ಕೂತ್ಕೊಂಡು ಸುಮ್ಮನಿರಲ್ಲ ಅಂತಾರೆ.
ಅದು ಒಂದ್ ಕಡೆ ಬೇಜಾರಾಗುತ್ತೆ. ಹೌದು ಹೌದು ಹೌದು, ಬೆರಳೆಣಿಕೆ ಅಷ್ಟು ಎಲ್ಲರೂ ಅಲ್ಲ. ಯಾಕೆ ಈ ರೀತಿ ಅಂದರೆ ಪಾಪ ಒಂದು ಹೆಣ್ಣು ಒಂದು ಮನೆಯಿಂದ ಬಂದಿರ್ತಾರೆ, ಅವರು ಒಂದು ಕುಟುಂಬ ಹಿನ್ನೆಲೆ ಇರ್ತದೆ, ನೋಡಬೇಕು ಮೇಯ್ನು ಸೊಸೆ ಎಲ್ಲಿಂದ.
ಹೌದು, ಮಗಳ ಥರ ಇವ್ರು ನೋಡಲ್ಲ, ಅವರು ಸೊಸೆ ತಾಯಿ ಥರ ನೋಡಬೇಕು ಅಂದರೆ ಇವ್ರು ಮಗಳು ಥರ ನೋಡಬೇಕು.
ಹಾಂ ಹೌದು, ನೋಡ್ಬೇಕು ಅಷ್ಟೇ. ಅಲ್ಲಿ ಬಂದ್ಬಿಡುತ್ತೆ ಆಟೋಮೆಟಿಕ್ಕು. ಅದೇ ತಂದೆ ತಾಯಿ, ಯಾಕೆಂದರೆ ಅಲ್ಲಿ 20 ವರ್ಷ ಇದ್ರೆ ಇಲ್ಲಿ ದೇವ್ರ ಆಯಸ್ 100 ವರ್ಷ ಕೊಟ್ಟಿದ್ರೆ 80 ವರ್ಷ ಇಲ್ಲಿ ಇರಲೇಬೇಕಲ್ಲ.
ಕೊಟ್ರೆ
ಆಮೇಲೆ ಯಾವುದು ಪರ್ಮನೆಂಟ್ ಅಲ್ಲ, ಅದನ್ನ ಮರಿಬಾರ್ದು ಸರ್, ಸೀರಿಯಸ್ ಆಗಿ.
ಸತ್ಯ ನೋಡಿ, ಇವರು ತತ್ವಜ್ಞಾನಿ ಇದ್ದಾರೆ, ಬರೀ ಆಶ್ರಮ ನಡೆಸ್ತಾ ಇಲ್ಲ, ತಿಳ್ಕೊಂಡು ನಡೆಸ್ತಿದ್ದಾರೆ.
ಇಲ್ಲ ಸರ್, ಇಲ್ಲ.
ಸರಿ, ಆಶ್ರಮವನ್ನು ತೋರಿಸಿ ದಯವಿಟ್ಟು.
ಹಾಂ ಸರ್.